ಇವ್ರದ್ದು ಇಷ್ಟು ದೇಶಭಕ್ತರು ಅಂತ ಹೇಳ್ತಾರಲ್ರಿ, ನಿನ್ನೆ ಇಂಡಿಯಾ ಪಾಕಿಸ್ತಾನ್ ಮ್ಯಾಚ್ ಆಯ್ತಲ್ಲ, ನಾಚಿಕೆ ಬಂದಿಲ್ವಾ ನಿಮಗೆ? ಸ್ವಲ್ಪನ ನಾಚಿಕೆ ಬಂತ ನಿಮಗೆ? ಅದ್ರ ಮೇಲೆ ಬಿಜೆಪಿ ನಾಯಕರು ಹೇಳೋದು ಇಲ್ಲ, ಇದು ಅಂತಾರಾಷ್ಟ್ರೀಯ ಮಟ್ಟದ್ದು, ಅವ್ರ ಜೊತೆ ಆಟ ಆಡಿಲ್ಲ ಅಂದರೆ ಪಾಯಿಂಟ್ಸ್ ಹೋಗುತ್ತೆ ಅಂತೆ. ಪಾಯಿಂಟ್ಸ್ ಹೋದರೆ ಏನಾಯ್ತು ರೀ? ಬಿಡ್ರಿ ಏಷ್ಯಾ ಕಪ್ ಆಡೋದು. BCCI is the richest cricketing body. ನಿಮ್ಗೆ ನೆನಪಿದ್ರೆ 1987ನಲ್ಲೋ 89ನಲ್ಲೋ ಯಾವಾಗ ಏಷ್ಯಾ ಕಪ್ ಆಡಬೇಕಾದಾಗ ಇಂಡಿಯಾ did not participate. ಯಾಕಂದರೆ ಶ್ರೀಲಂಕಾದಲ್ಲಿ ತಮಿಳವರಿಗೆ ಸರಿಯಾಗಿ ನೋಡ್ಕೋತಾ ಇರಲಿಲ್ಲ ಅಂದ್ಬಿಟ್ಟು ಪಾರ್ಟಿಸಿಪೇಷನೇ ಮಾಡಿಲ್ಲ. ಎಷ್ಟೊಂದು ದೇಶಗಳು ಒಲಿಂಪಿಕ್ಸ್ನ ತ್ಯಾಗ ಮಾಡಿದೆ. ಇಲ್ಲಪ್ಪ ನಮ್ಗೆ ಬೇಡ, ಇಲ್ಲಿ ಹೋದರೆ ಸರಿ ಮೆಸೇಜ್ ಹೋಗಲ್ಲ ಅಂತ, ನಮ್ಮ ಪ್ರಿನ್ಸಿಪಲ್ಸ್ ನಮಗೆ ಮುಖ್ಯ ಅಂದ್ಬಿಟ್ಟು, ನಮ್ಮ ಸಿದ್ಧಾಂತ ನಮ್ಗೆ ಮುಖ್ಯ ಅಂದ್ಬಿಟ್ಟು, ನಿಮ್ದೇನ್ರಿ ಸಿದ್ಧಾಂತ? ಮಾರಾಟಕ್ಕೆ ಇಟ್ಟಿದ್ದೀರಾ? ಏನು ಯಾರೋ ಸ್ಪಾನ್ಸರ್ಶಿಪ್ ಕೊಡ್ತಾರೆ, ಯಾರೋ TRP ಕೊಡ್ತಾರೆ ಅಂದ್ಬಿಟ್ಟು ನೀವು ಹೋಗಿ, ಅಥವಾ ನಿಮಗೆ ಹೇಳೋ ಧೈರ್ಯ ಇಲ್ವಾ ಹೋಮ್ ಮಿನಿಸ್ಟರಿಗೆ? ಯಾಕಂದರೆ ಅವ್ರ ಮಗ ICC ಅಧ್ಯಕ್ಷರಿದ್ದಾನಂತ ಹೇಳೋ ಧೈರ್ಯ ಅಲ್ವಾ? BCCI ನಡೆಸ್ತಾ ಇರೋದು ಇವತ್ತು BJP ನಾಯಕರು, ಹೇಳೋ ಧೈರ್ಯ ಇಲ್ವಾ? ಇಷ್ಟೇನಾ ಇವ್ರ ದೇಶಭಕ್ತಿ?
ನೀರು ಮತ್ತು ರಕ್ತ ಒಂದೇ ಕಡೆ ಹರಿಯಲ್ಲ ಅಂತ ಹೇಳಿದ್ರು.
ಅವರೇ ಹೇಳಿದ್ರಲ್ಲ, ಖೂನ್ ಆರ್ ಪಾನಿ ಏಕಿ ತರಫ್ ನೈ ಬಹ್ ಸಕ್ತೆ ಅಂದ್ಬಿಟ್ಟು ಏನಾಯ್ತು?
ಇಲ್ಲ ಸರ್, ಮ್ಯಾಚ್
ಪ್ರಧಾನಮಂತ್ರಿ ಅವರು ಸುಮ್ಮನೆ ಇದ್ದಾರೆ, ಹೋಮ್ ಮಿನಿಸ್ಟರ್ ಸುಮ್ಮನೆ ಇದ್ದಾರೆ. ಏನು BCCI is bigger than ಗೌರ್ಮೆಂಟಾ? ನಮ್ಮ ಸೈನಿಕರ ಬಗ್ಗೆ ಇವ್ರು ಮಾತನಾಡ್ತಾರೆ. ನಿನ್ನೆ ಪ್ರಧಾನಮಂತ್ರಿ ಅವರು ಭಾಳ ದೊಡ್ಡ ಭಾಷಣ ಮಾಡಿದ್ರು, ಕಾಂಗ್ರೆಸ್ನವರು ಸೈನಿಕರಿಗೆ ಅವಮಾನ ಮಾಡ್ತಾ ಇದ್ರು. ನಿನ್ನೆ ಏನು ಪುರಸ್ಕಾರ ಮಾಡಿದ್ರೇನ್ರಿ ನೀವು? ಯಾಕೆ ಫೋನ್ ಎತ್ತಿ ಹೇಳೋಕ್ಕಾಗಿಲ್ವಾ ನಿಮ್ಮ ಮೋಟಾಬಾಯಿಗೆ? ಮೋಟಾಬಾಯಿ ಮತ್ ಖೇಲೋ, ಹಮಾರೆ ಕಾನೂನು ಹಮಾರೆ ಸೈನಿಕೋं के ಖಿಲಾಫ್ ಹೇ. ಅಲ್ಲಿ ಹುತಾತ್ಮರಾದಂಥ ಒಬ್ಬರು ಕುಟುಂಬಸ್ಥರು, ಆ ಹೆಂಡತಿ ಹೇಳಿದ್ದಾರೆ ನಿನ್ನೆ ಆಡಬಾರ್ದು ಅಂತ. ಅದಾದ್ಮೇಲೂ ಏನು ಅನ್ಸಿಲ್ವೇನ್ರಿ ನಿಮಗೆ? ನಾನು ಹೇಳ್ದಂಗೆ ಇವೆಲ್ಲ ಬರೇ ಬೇರೆಯವರ ಬಡವರಿಗೆ ಪ್ರವಚನಗಳು ಇವ್ರದ್ದೆಲ್ಲ. ನಾನು ಕೇಳ್ತಾ ಇದ್ದೀನಿ ನಿಮಗೆ, ಧರ್ಮಸ್ಥಳ ಇರ್ಬೋದು, ಚಾಮುಂಡೇಶ್ವರಿ ಚಲೋ ಇರ್ಬೋದು, ನಿಮ್ಮ ಮದ್ದೂರು ಚಲೋ ಇರ್ಬೋದು, ಇಲ್ಲೆಲ್ಲಾನು ನೀವೇನು ಬಂದು ಭಾಷಣ ಮಾಡ್ತಾ ಇದ್ರಲ್ಲ, ತಳವಾರು ಹಿಡೀರಿ, ದೊಣ್ಣೆ ಹಿಡೀರಿ ಅಂತ, ಫಸ್ಟ್ ನಿಮ್ಮ ಮಕ್ಳಿಗೆ ಹಿಡಿಸ್ರಿ.
ಇಲ್ಲ ಸರ್, ಮ್ಯಾಚಿಗೆ ಮುಂಚೆನೇ ಕಾಂಗ್ರೆಸ್ ಈ ಇಶ್ಯೂ ತೊಗೋಬೋದಾಗಿತ್ತಲ್ಲ, ಈ ಮ್ಯಾಚ್ ಮುಗಿದ್ಮೇಲೆ.
ತಗೊಂಡಿದ್ವಿ ಸರ್, ನೀವೆಲ್ಲ ಪ್ರಚಾರ ಕೊಡಲ್ಲ, ನಾನೇ ತಗೊಂಡಿದ್ದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.